Hi friends, welcome back to Nimmaluckyvlogs Kannada YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ನನ್ನ ಮಗಳು Birthday ದಿನ ನಾನು ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಎದ್ದೇಳೋಕ್ಕಿಂತ ಮುಂಚೆನೇ ಕಂಪ್ಲೀಟಾಗಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿಬಿಟ್ಟು ಅವಳನ್ನ ಎದ್ದೇಳಿಸ್ತಾ ಇದ್ದೀವಿ. ದೊಡ್ಡ ಮಗಳದು Birthday ಇದೆ ಇವತ್ತು.
ಎದ್ದೇಳ್ಸು.
ಎದ್ದೇಳ್ಸಕ್ಕನ
ಅಕ್ಕ.
ಹೋಗಿ ಮೇಲತ್ತೋಗು,
ಅಕ್ಕ.
ಮುತ್ತ ಕೊಟ್ಟು ಎದ್ದೇಳ್ಸಕ್ಕನ. ನಿನ್ನುಮ್ಮ
Happy birthday to you.
ನಿನ್ನು ನಿನ್ನು ಇಲ್ಲಿ ನೋಡಿಲಿ.
Happy birthday.
Wish you many more happy returns of the day. ನೋಡಲಿ ತಂಗಿ.
ಹ್ಯಾಪಿ Birthday ಕಂದಮ್ಮ.
Happy birthday ಅಲ್ಲ, ಹ್ಯಾಪಿ Birthday.
ನನ್ನಪ್ಪ.
ಹೇಳ್ತೀನಿ.
ಅದು ಹೇಳ್ತೀನಿ.
Happy birthday to you. ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ರೆಡಿ ಆಗು ಬಾಮ್ಮ, ಟೈಮ್ ಆಗುತ್ತೆ.
ಅಮ್ಮ, ನನಗೆ ಗೌನ್ ಹಾಕು, ಗೌನು.
ಅಕ್ಕಂದೇ Birthday ನಿಂದಲ್ಲ.
ನನಗೆ.
ಸರಿ ಬನ್ನಿರಿ, ಆಯ್ತು ಬನ್ನಿರಿ, ಬಾಕಂದ.
ಆಯ್ತು.
ಇನ್ನು ಇಲ್ಲಿ ನನ್ನ ಮಗಳು ಎದ್ದೇಳೋಕ್ಕಿಂತ ಮುಂಚೆನೇ ಪೂಜೆ ರೂಮೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ನಾನು ಅವಳನ್ನ ಎದ್ದೇಳಿಸಿದ್ದು. ಎದ್ದಿದ ತಕ್ಷಣ ಪೂಜೆ ಮಾಡಲಿ. ಹಾಗೆ ಇವತ್ತು ಹುಣ್ಣಿಮೆ ಕೂಡ ಇತ್ತು, ಹಾಗೆ ನನ್ನ ಮಗಳು Birthday ಕೂಡ ಇತ್ತು. ಸೊ ಡೇ ಒಂದು ಪಾಸಿಟಿವ್ ವೈಬ್ಸಿಂದ ಸ್ಟಾರ್ಟ್ ಆಗಲಿ ಅಂತ.
ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಈ ವರ್ಷ ಬಂದು ನನ್ನ ಮಗಳಿಗೆ 5th year complete ಆಗುತ್ತೆ, 6th ಇಯರಿಗೆ ಬೀಳುತ್ತೆ. ಸೊ ಪೂಜೆ ಎಲ್ಲ ಆದಮೇಲೆ ರೆಡಿ ಮಾಡಿ ಸ್ಕೂಲ್ಗೆ ಕೂಡ ಸ್ವಲ್ಪ ಸ್ವೀಟ್ಸು ಆ್ಯಂಡ್ ಗಿಫ್ಟ್ಸು ಎಲ್ಲ ಕಳಿಸ್ಕೊಟ್ಟೆ. ಸೊ ಇನ್ನೇನು ಈ ವ್ಲಾಗ್ನಲ್ಲಿ ನಾನು ಜಾಸ್ತಿ ಏನು ಶೇರ್ ಮಾಡ್ತಾ ಇಲ್ಲ. ಬೆಳಗಿನ vlog ಇಷ್ಟ ಆಗಿರುತ್ತೆ. ಮತ್ತು ನೈಟ್ನ ನಾನು ಕೇಕ್ ಕಟ್ಟಿಂಗ್ ಎಲ್ಲ ಏನು ಮಾಡಿದ್ವಿ, ಸೆಲೆಬ್ರೇಷನ್ ಹೇಗೆ ಮಾಡಿದ್ವಿ ಅನ್ನೋದ್ರ ಬಗ್ಗೆ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸಿಂಪಲಾಗಿ ನಾವು ಪ್ಲ್ಯಾನ್ ಮಾಡಿದ್ದು. ಆ್ಯಕ್ಚುಲಿ Birthday ಮಾಡೋ ಪ್ಲ್ಯಾನ್ ಕೂಡ ಇರಲಿಲ್ಲ. ನೆಕ್ಸ್ಟ್ ಮಂತೇ ನನ್ನ ಚಿಕ್ಕ ಮಗಳು Birthday ಕೂಡ ಇದೆ, ಇಬ್ರದ್ದು ಒಟ್ಟಿಗೆ ಮಾಡೋಣ ಅಂತ ಹೇಳಿಬಿಟ್ಟು ಮಾಡೋದು ಬೇಡ ಅಂದ್ಕೊಂಡ್ವಿ. ಬಟ್ ನಮ್ಗೆ ಯಾಕೋ ಮನಸ್ಸಾಗಲಿಲ್ಲ. ಸೊ ಇಬ್ಬರು ಬರ್ಡೇನು ಅಂದರೆ ಅವಳ Birthday ದಿನ ಅವಳಿಗೆ ಕೇಕ್ ಕಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ಅವಳಿಗೂ ಒಂಥರ ಬೇಜಾರು ಅನಿಸುತ್ತೆ ಅಲ್ವಾ. ಹಾಗಾಗಿ ಜಸ್ಟ್ ನಾವು ಫ್ಯಾಮಿಲಿ ಮೆಂಬರ್ಸ್ಗಳಷ್ಟೇ ಸೇರಿಕೊಂಡು ಸಿಂಪಲಾಗಿ ಕೇಕ್ನ ತೊಗೊಂಡು ಬಂದು ಕಟ್ ಮಾಡಿಸಿ ಅವಳನ್ನ ಖುಷಿಪಡಿಸಿದ್ವಿ. ಇಲ್ಲಿ ಬಂದು ನಮ್ಮ ಫ್ಯಾಮಿಲಿ ಹಾಗೆ ನಮ್ಮ ಯಜಮಾನ್ರವ್ರ ತಮ್ಮ ಹಾಗೆ ಅವ್ರ ವೈಫ್ ಬರ್ತಾ ಇದ್ದಾರೆ, ಅವ್ರಿಗೆ ಹೇಳಿದ್ವಿ. ಆ್ಯಂಡ್ ನನ್ನ ಮಗಳು ಫ್ರೆಂಡ್ಸ್ ಇಬ್ಬರಿದ್ರು, ಅವರಿಗಷ್ಟೇ ಹೇಳಿದ್ವಿ. ಅವ್ರನ್ನೆಲ್ಲ ಕರೆದಿದ್ವಿ, ಅವರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ, ಇನ್ನೂ ಬಂದಿರಲಿಲ್ಲ. ಹಾಗಾಗಿ ಮ್ಯೂಸಿಕ್ ಎಲ್ಲ ಹಚ್ಚಿದ್ವಿ ಅಲ್ವಾ, ಹಾಗಾಗಿ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರು.
Today's your special day, it's time to celebrate. Another year of life, let's make it great. With friends and family all around, we'll dance and sing, make joyful sounds. May every moment bring you happiness and fun. May all your dreams come true one by one. Let's raise a toast to the years that have passed, and cheers to the future, may it be a blast. Happy birthday to you. Wishing all your dreams come true.
Happy birthday to you. Happy birthday to you, dear Ninada. Happy birthday to you.
Yeah. Happy birthday, my dear friend. Ooh, yeah. Happy birthday, my dear friend. Ooh, yeah. Wishing all your dreams come true. May the laughter never end. Happy birthday, my dear friend. Ooh, yeah. Ooh.
So ಇನ್ನು ಈ ರೀತಿ ಸಿಂಪಲ್ಲಾಗಿ ನನ್ನ ದೊಡ್ಡ ಮಗಳದ್ದು Birthday ಕೂಡ ನಾವು celebrate madidvi. And gift ಏನು ಕೊಟ್ವಿ ಅಂತಂದರೆ, ಗಿಫ್ಟ್ ಬಂದುಬಿಟ್ಟು ಏನೂ ಕೊಟ್ಟಿರಲಿಲ್ಲ, ಜಸ್ಟ್ ಹೊಸ ಬಟ್ಟೆ ಕೊಡಿಸಿದ್ವಿ ಅಷ್ಟೇ. ಹೇಗಿದ್ದರೂ ನೆಕ್ಸ್ಟ್ ಮಂತ್ ಕೂಡ ಮತ್ತೆ ಕೇಕ್ ಕಟ್ಟಿಂಗ್ ಎಲ್ಲ ಇರುತ್ತೆ. ಸೊ ಆವಾಗ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡೋಣ, ಇಬ್ಬರಿಗೂ ಕೇಕ್ ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ನೆಕ್ಸ್ಟ್ ಮಂತ್ ಹೇಗಾಗುತ್ತೆ ಅಂತ. ಸೊ ಈ ರೀತಿ ಸಿಂಪಲ್ಲಾಗಿ ಎಲ್ಲ ಬಂದವರಿಗೆಲ್ಲ ಕೇಕು ಆ್ಯಂಡ್ ಸ್ನ್ಯಾಕ್ಸ್ನ ಕೊಟ್ಬಿಟ್ಟು ಕಳಿಸಿದ್ವಿ. ಇನ್ನೂ ಅಡುಗೆ ಕೂಡ ಮಾಡಿರಲಿಲ್ಲ. ಸೊ ಹೊರಗೆ ಹೋಗೋಣ ಊಟಕ್ಕೆ ಅಂತ ಹೇಳಿಬಿಟ್ಟು. ಸೊ ಇವತ್ತಿನ ಈ ಪುಟ್ಟ vlog ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Vlog ಇಷ್ಟ ಆಗಿದರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೆ ನಿಮ್ಮ ಅನಿಸಿಕೆ ಏನು ಅಂತ ಹೇಳಿಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. See you in the next vlog.